ಆತ್ಮೀಯ ವಿದ್ಯಾರ್ಥಿಗಳೇ, ದ್ವಿತೀಯ ಪಿ ಯು ಸಿ ಸಮಾಜಶಾಸ್ತ್ರ ವಿಷಯದ ಆನ್ಲೈನ್ ಕ್ಲಾಸಿಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವು ಭಾರತದ ಕುಟುಂಬ ವ್ಯವಸ್ಥೆಯ ಬಗ್ಗೆ ಗಮನಿಸ್ತಾ ಇದ್ವಿ. ಅದರಲ್ಲಿ ಅವಿಭಕ್ತ ಕುಟುಂಬದ ಸಂರಚನಾತ್ಮಕ ಪರಿವರ್ತನೆಗಳು ಮತ್ತು ಕಾರ್ಯಾತ್ಮಕ ಪರಿವರ್ತನೆಗಳ ಬಗ್ಗೆ ಕಳೆದ ಅವಧಿಯಲ್ಲಿ ನಾವು ಗಮನಿಸಿದ್ವಿ. ಇನ್ನು ಅದರ ಮುಂದುವರೆದ ಭಾಗವಾಗಿ ನಾವು ಇವತ್ತಿನ ದಿನ ಅವಿಭಕ್ತ ಕುಟುಂಬಗಳ ಪರಿವರ್ತನೆಗಳಲ್ಲಿ ಕಾರಣಗಳು, ಅವಿಭಕ್ತ ಕುಟುಂಬದ ಪರಿವರ್ತನೆಗೆ ಕಾರಣವಾದ ಅಂಶಗಳ ಬಗ್ಗೆ ಚರ್ಚೆ ಮಾಡೋಣ. ಸಮಾಜಶಾಸ್ತ್ರಜ್ಞರು ಭಾರತದ ಅವಿಭಕ್ತ ಕುಟುಂಬಗಳ ಪರಿವರ್ತನೆ ಅಥವಾ ವಿಘಟನೆಗೆ ಹಲವಾರು ಕಾರಣಗಳನ್ನು ವಿವರಿಸಿದ್ದಾರೆ. ಅವುಗಳಲ್ಲಿ ಮುಖ್ಯವಾಗಿ ಔದ್ಯೋಗೀಕರಣ, ನಗರೀಕರಣ, ಜನಸಂಖ್ಯಾ ಬೆಳವಣಿಗೆ, ಆಧುನಿಕ ಶಿಕ್ಷಣ, ಸ್ತ್ರೀ ಸಬಲೀಕರಣ, ಸಾಮಾಜಿಕ ಶಾಸನಗಳಿಂದ ಇವತ್ತು ಭಾರತದಲ್ಲಿರ್ತಕ್ಕಂಥ ಅವಿಭಕ್ತ ಕುಟುಂಬ ಪದ್ಧತಿಯು ಅಥವಾ ಅವಿಭಕ್ತ ಕುಟುಂಬ ವಿಘಟನೆ ಆಗ್ತಾ ಇದೆ. ಯಾವ ರೀತಿ ಅಂತಕ್ಕಂಥದ್ದನ್ನು ಇವತ್ತಿನ ದಿನ ನಾವು ನೋಡೋಣ. ಆದರೆ ಮುಖ್ಯವಾಗಿ ಔದ್ಯೋಗೀಕರಣದಿಂದ ಅವಿಭಕ್ತ ಕುಟುಂಬ ಇವತ್ತು ವಿಭಕ್ತ ಕುಟುಂಬವಾಗ್ತಾ ಇದೆ. ಪ್ರೊಫೆಸರ್ ಯೋಗೇಂದ್ರ ಸಿಂಗ್ ಅವರು ಹೇಳ್ತಾರೆ, ಅವಿಭಕ್ತ ಕುಟುಂಬಗಳಲ್ಲಿ ಸಂಭವಿಸಿರುವ ಪರಿವರ್ತನೆಗಳು ಅಥವಾ ಗುಣಲಕ್ಷಣಗಳನ್ನು ಕೈಗಾರಿಕಾ ಸಮಾಜ ಹಾಗೂ ಅದರ ಆಧುನೀಕರಣದ ಪ್ರಗತಿಯಿಂದಾಗಿ ಗುರುತಿಸಲಾಗಿದೆ. ಹಾಗೂ ಸಾಂಪ್ರದಾಯಿಕ ಕೃಷಿ ವ್ಯವಸ್ಥೆ ಮತ್ತು ಗೃಹ ಕೈಗಾರಿಕೆಯ ಅವನತಿಯೊಂದಿಗೆ ಅವಿಭಕ್ತ ಕುಟುಂಬವನ್ನು ವಿಶ್ಲೇಷಿಸಬೇಕೆಂಬ ಅಭಿಪ್ರಾಯ ಅವರು ಪಡ್ತಾರೆ. ಜೊತೆಗೆ ಜಾರ್ಜ್ ಪಿ ಮರ್ಡಕ್ ಅವರು ಹೇಳ್ತಾರೆ, ಸಮಾಜದ ಸಂರಚನೆಯಾದ ಆರ್ಥಿಕತೆ ಮತ್ತು ತಂತ್ರಜ್ಞಾನದ ಪರಿವರ್ತನೆಯೊಂದಿಗೆ ಕುಟುಂಬದ ಪ್ರಕಾರ ಮತ್ತು ಕಾರ್ಯಗಳಲ್ಲೂ ಮಾರ್ಪಾಡುಗೊಳ್ಳುತ್ತಾ ಇದೆ ಎಂದು ಅಭಿಪ್ರಾಯ ಪಟ್ಟಿದ್ದಾರೆ. ಏನೇ ಇದ್ದರೂ ಕೂಡ ದೇಶದ ಎಲ್ಲ ಕಡೆಗಳಲ್ಲಿ ಇವತ್ತು ಹೊಸ ಮಾದರಿಯ ಕಾರ್ಖಾನೆಗಳು ವ್ಯಾಪಕವಾಗಿ ಸ್ಥಾಪನೆಗೊಂಡಿವೆ. ಈ ರೀತಿಯ ಬೆಳವಣಿಗೆಯ ಪ್ರಭಾವದಿಂದಾಗಿ ಅವಿಭಕ್ತ ಕುಟುಂಬದ ಮೂಲ ಉದ್ಯೋಗವಾಗಿರ್ತಕ್ಕಂಥ ಕೃಷಿ, ಸಾಂಪ್ರದಾಯಿಕ ಗೃಹ ಕೈಗಾರಿಕೆ ಇವತ್ತು ಮೂಲ ಗುಂಪಾಗಿತ್ತವೆ. ಹೀಗಾಗಿ ಹಳ್ಳಿಗಳಲ್ಲಿ ನಿರುದ್ಯೋಗದ ಸಮಸ್ಯೆ ಗಣನೀಯವಾಗಿದೆ. ಹೀಗೆ ಸಾಮಾಜಿಕ ಸಂಸ್ಥೆಯ ಮೇಲೆ ಈ ಕೈಗಾರಿಕೆಗಳು ಗಣನೀಯವಾದ ಪರಿಣಾಮ ಬೀರುತ್ತಿವೆ. ಈ ಹೊಸ ಕಾರ್ಖಾನೆಗಳಿಂದಾಗಿ ಕುಶಲಕರ್ಮಿಗಳು ಮತ್ತು ಕೃಷಿಕರು ತಮ್ಮ ಗ್ರಾಮಗಳನ್ನು ತ್ಯಜಿಸಿ ಹೊಸ ಪ್ರದೇಶದಲ್ಲಿ ವಿವಿಧ ಸಾಂಸ್ಕೃತಿಕ ಸಮೂಹಗಳೊಂದಿಗೆ ಜೀವಿಸಲು ಪ್ರಾರಂಭಿಸಿದರು. ಹೀಗಾಗಿ ಆಧುನಿಕ ಕೈಗಾರಿಕೆಗಳು ಆಮೇಲೆ ಉದಯವಾದಂತೆ ಸಾಂಪ್ರದಾಯಿಕ ಗೃಹ ಕೈಗಾರಿಕೆಗಳು ಅವನತಿ ಹೊಂದಿದವು. ಹೊಸ ಕೈಗಾರಿಕಾ ವಸ್ತುಗಳೊಂದಿಗೆ ತೀವ್ರವಾದ ಪೈಪೋಟಿ ಎದುರಿಸಲಾಗದೆ ಕುಶಲಕರ್ಮಿಗಳು ಸಂಕಷ್ಟ ಮತ್ತು ಆರ್ಥಿಕ ದುಸ್ಥಿತಿ ಅನುಭವಿಸಬೇಕಾಯಿತು. ಹೀಗಾಗಿ ಉತ್ಪಾದನೆ ವಸ್ತುಗಳು ಸ್ಥಳೀಯ ಮಾರುಕಟ್ಟೆಗಳಲ್ಲೇ ಬೇಡಿಕೆ ಕಡಿಮೆ ಆಯಿತು. ಇದರ ಪರಿಣಾಮವಾಗಿ ದೇಶೀಯ ಕುಶಲಕರ್ಮಿಗಳು ಬಡತನ, ಹಸಿವು ಅಥವಾ ಉಪವಾಸ, ಸಾಲದ ಹೊರೆ ಮುಂತಾದವುಗಳನ್ನು ಎದುರಿಸಬೇಕಾಯಿತು. ಹೀಗಾಗಿ ಸಾಂಪ್ರದಾಯಿಕ ಕುಶಲಕರ್ಮಿಗಳು ತಮ್ಮ ಸ್ವಗ್ರಾಮ ತೊರೆದು ಹೊಸ ಕೈಗಾರಿಕಾ ಪ್ರದೇಶಗಳಿಗೆ ವಲಸೆ ಹೋದರು ಮತ್ತು ಹೊಸ ಕೈಗಾರಿಕೆಯಲ್ಲಿ ವಿವಿಧ ಉದ್ಯೋಗಗಳನ್ನು ಪಡೆದುಕೊಂಡು ಇವೆಲ್ಲ ಪರಿವರ್ತನೆಗಳ ಪ್ರಕ್ರಿಯೆಯಾಗಿ ವ್ಯಾಪಕವಾದಂತೆ ಇವತ್ತು ಅವಿಭಕ್ತ ಕುಟುಂಬದ ಪರಿವರ್ತನೆ ಒಳಗಾಯಿತು ಅಂತ ಹೇಳ್ತಾರೆ. ಇದರೊಂದಿಗೆ ಸಾರಿಗೆ ಮತ್ತು ಸಂಪರ್ಕ ಪ್ರಸರಣ ಅವಿಭಕ್ತ ಕುಟುಂಬದ ಮೇಲೆ ಪರಿವರ್ತನೆಗೆ ಮುನ್ನಡೆಯನ್ನು ಬೀರಿತು ಅಂತ ಹೇಳ್ತಾರೆ. ಅಂದರೆ ಇವತ್ತಿನ ಆಧುನಿಕ ಈ ಕೈಗಾರೀಕರಣ ಏನಿದೆ ಅಥವಾ ಔದ್ಯೋಗೀಕರಣ ಏನಿದೆ ಅದೆಲ್ಲವೂ ಅವಿಭಕ್ತ ಕುಟುಂಬದ ಮೇಲೆ ನೇರವಾದ ಪರಿಣಾಮವನ್ನು ಬೀರಿದೆ. ಹೀಗಾಗಿ ಹೆಚ್ಚಿಗೆ ವಿಭಕ್ತ ಕುಟುಂಬಗಳು ಇವತ್ತು ಅಸ್ತಿತ್ವಕ್ಕೆ ಬಂದವು. ಎರಡನೇ ಒಂದು ಕಾರಣ ಕೊಡ್ತಾರೆ ಅವರು, ನಗರೀಕರಣ. ಗ್ರಾಮೀಣ ಪ್ರದೇಶಗಳಿಂದಾಗಿ ನಿರಂತರ ನಗರ ಪ್ರದೇಶಗಳಿಗೆ ವಿವಿಧ ಉದ್ಯೋಗ ಅವಕಾಶಗಳಿಗಾಗಿ ವಲಸೆ ಹೋಗುವುದರಿಂದ ಕೃಷಿ ಮೇಲಿನ ಅವಲಂಬನೆ ಇವತ್ತು ಕಡಿಮೆ ಆಗಿದೆ. ಯಾಕಂದರೆ ಇವತ್ತು ಸಾಂಪ್ರದಾಯಿಕ ಕೃಷಿ ಪದ್ಧತಿ ಕಣ್ಮರೆ ಆಗ್ತಾ ಇದೆ. ನಗರಗಳಲ್ಲಿ ಕಾರ್ಖಾನೆಗಳು ವ್ಯಾಪಕವಾಗಿ ಸ್ಥಾಪನೆಗೊಂಡಂತೆ ತೃತೀಯ ವಲಯಗಳಾದ ಸಾರಿಗೆ ಸಂಪರ್ಕ, ಆರೋಗ್ಯ, ಆಸ್ಪತ್ರೆ, ಬ್ಯಾಂಕ್, ಶಿಕ್ಷಣ, ಮನರಂಜನೆ ಕೇಂದ್ರಗಳು, ಸೇವಾ ಕೇಂದ್ರಗಳು, ನ್ಯಾಯಾಲಯ, ಪೊಲೀಸ್ ವ್ಯವಸ್ಥೆಗಳು ಇವತ್ತು ನಗರಗಳಲ್ಲಿ ಸ್ಥಾಪನೆಗೊಂಡವು. ಇವೆಲ್ಲ ಹಳ್ಳಿಗಳಲ್ಲಿಲ್ಲ. ಹೀಗಾಗಿ ನಗರದಲ್ಲಿ ಉದ್ಯೋಗ ಅವಕಾಶಗಳು ಮತ್ತು ಸೌಲಭ್ಯಗಳು ಅಸಂಖ್ಯಾತ ಗ್ರಾಮೀಣ ಜನರು ನಗರ ಜೀವನಕ್ಕೆ ಮನಸೋತು ಆಕರ್ಷಿತರಾದರು. ಹೀಗಾಗಿ ಕಾಲಕ್ರಮೇಣ ಅವಿಭಕ್ತ ಕುಟುಂಬಗಳು ನಗರದಲ್ಲಿ ವಸತಿಯ ಸಮಸ್ಯೆಯು ವಿಭಕ್ತ ಕುಟುಂಬಕ್ಕೆ ಅನಿವಾರ್ಯವಾಯಿತು ಅಂತ ಹೇಳ್ತಾರೆ. ಅಂದರೆ ಇವತ್ತಿನ ಈ ಹೊಸ ಮೂಲಭೂತ ಸೌಲಭ್ಯಗಳು, ಈ ಹೊಸ ಹೊಸ ಸಂಘ ಸಂಸ್ಥೆಗಳು ಹಳ್ಳಿಗಳಲ್ಲಿ ಇವುಗಳ ಅಸ್ತಿತ್ವ ಇಲ್ಲದೇ ಇದ್ದಂಥ ಸಂದರ್ಭದಲ್ಲಿ ಇವುಗಳ ಲಾಭವನ್ನು ಪಡೆದುಕೊಳ್ಳಲಿಕ್ಕೆ ಅವಿಭಕ್ತ ಕುಟುಂಬವನ್ನು ತೊರೆದು ನಗರ ಪ್ರದೇಶಕ್ಕೆ ಇವತ್ತು ಹಳ್ಳಿಗಳಿಂದ ಎಷ್ಟೋ ಜನ ಬಂದು ವಿಭಕ್ತ ಕುಟುಂಬಗಳನ್ನು ಸ್ಥಾಪನೆ ಮಾಡಿಕೊಂಡು ಅವರು ಜೀವಿಸ್ತಿರುವುದನ್ನು ನಾವು ಗಮನಿಸ್ತೀವಿ. ಇದು ಕೂಡ ಅವಿಭಕ್ತ ಕುಟುಂಬದ ಪರಿವರ್ತನೆಗೆ ಕಾರಣವಾಗಿದೆ ಅಂತ ಹೇಳ್ಬೋದು. ಆಮೇಲೆ ಮೂರನೇದು ಜನಸಂಖ್ಯಾ ಬೆಳವಣಿಗೆ. ಇಲ್ಲಿ ಮುಖ್ಯವಾಗಿ ಜನಸಂಖ್ಯೆ ಹೆಚ್ಚಾದಂತೆ ಭೂಮಿಯ ಮೇಲಿನ ಒತ್ತಡ ಹೆಚ್ಚಾಯಿತು. ಕೃಷಿ ಗ್ರಾಮೀಣ ಭಾರತದ ಪ್ರಮುಖ ವೃತ್ತಿಯಾಗಿದ್ದು ಅಧಿಕ ಸಂಖ್ಯೆಯ ಗ್ರಾಮೀಣ ಯುವಕರು ಭೂಮಿಯನ್ನು ಅವಲಂಬಿಸಿದರು. ಇದರಿಂದಾಗಿ ನಿರುದ್ಯೋಗ ಸಮಸ್ಯೆಗಳನ್ನು ಅವರು ಎದುರಿಸಬೇಕಾಯಿತು. ಇಂಥ ನಿರುದ್ಯೋಗ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲು ಹಳ್ಳಿಯ ಜ ಯುವಕರು ನಗರ ಪ್ರದೇಶಗಳಿಗೆ ವಲಸೆ ಹೋದರು. ಹೀಗೆ ಅಧಿಕ ಸಂಖ್ಯೆಯ ಜನರು ತಮ್ಮ ಸಾಂಪ್ರದಾಯಿಕ ಅವಿಭಕ್ತ ಕುಟುಂಬವನ್ನು ತ್ಯಜಿಸಿದಂತೆ ಕುಟುಂಬಗಳ ವಿಘಟನೆ ಆಯಿತು. ಅಂದರೆ ಜನಸಂಖ್ಯೆಯ ಬೆಳವಣಿಗೆಯೂ ಕೂಡ ಅವಿಭಕ್ತ ಕುಟುಂಬದ ಪರಿವರ್ತನೆಗೆ ಕಾರಣವಾಯಿತು ಅಂತಕ್ಕಂಥ ಹೇಳ್ತಾರೆ. ಆನಂತರ ಇನ್ನೊಂದು ಮುಖ್ಯವಾಗಿರ್ತಕ್ಕಂಥ ಕಾರಣ ಆಧುನಿಕ ಶಿಕ್ಷಣ ಪದ್ಧತಿ. ಈ ಆಧುನಿಕ ಶಿಕ್ಷಣದಿಂದಾಗಿಯೂ ಕೂಡ ಜನರ ಸಾಂಪ್ರದಾಯಿಕ ದೃಷ್ಟಿಕೋನ ಬದಲಾಯಿತು.
ಇಂದಿನ ಶಿಕ್ಷಣವು ವೃತ್ತಿ ಚಲನೆಗೆ ಅವಕಾಶ ನೀಡಿತು. ಹೀಗಾಗಿ ಶಿಕ್ಷಣ ಮತ್ತು ವೃತ್ತಿ ಚಲನೆಯಿಂದಾಗಿ ಜನರ ದೃಷ್ಟಿಕೋನ, ನಂಬಿಕೆ, ಸಾಮಾಜಿಕ ಮೌಲ್ಯ, ತತ್ವಾದರ್ಶಗಳಲ್ಲಿ ಬದಲಾವಣೆ ಆಯಿತು. ಹೀಗಾಗಿ ವ್ಯಕ್ತಿತ್ವದ ಬೆಳವಣಿಗೆಗೆ ಅವು ಸಹಕಾರಿಯಾದವು ಅಂತ ಹೇಳ್ತಾರೆ. ಇವತ್ತು ಪುರುಷರ ಸಾಕ್ಷರತೆ ಪ್ರಮಾಣ ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ಕೇವಲ ಇಪ್ಪತ್ತೇಳು ಪಾಯಿಂಟ್ ಹದಿನಾರು ಇದ್ದರೆ ಅದು ಮುಂದೆ ಎರಡು ಸಾವಿರದ ಹನ್ನೊಂದರಲ್ಲಿ ಅದು ಎಂಬತ್ತೆರಡರಷ್ಟು ಹೆಚ್ಚಳವಾಯಿತು ಶೇಕಡ. ಹಾಗೆಯೇ ಸ್ತ್ರೀಯರ ಸಾಕ್ಷರತಾ ಪ್ರಮಾಣವು ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ಎಂಟು ಪಾಯಿಂಟ್ ಎಂಬತ್ತಾರು ಶೇಕಡ ಇದ್ದರೆ ಎರಡು ಸಾವಿರದ ಹನ್ನೊಂದರಲ್ಲಿ ಅದು ಅರವತ್ತೈದು ಪಾಯಿಂಟ್ ನಾಲ್ಕು ಶೇಕಡ ಹೆಚ್ಚಳವಾಯಿತು. ಹೀಗೆ ಶಿಕ್ಷಣದ ಒಂದು ಪ್ರಮಾಣ ಏರಿಕೆಯಾದಂತೆ ಕೇವಲ ಜೀವನ ಶೈಲಿಯಲ್ಲಿ ಮಾತ್ರವಲ್ಲ, ಬದಲಾವಣೆ ತರುವುದರಲ್ಲಿ ಹೊಸ ವಿಧಾನ, ಚಿಂತನೆ, ಅಭಿಪ್ರಾಯ, ದೃಷ್ಟಿಕೋನಗಳು ಉದ್ಭವಿಸಿದವು. ಹೀಗಾಗಿ ಈ ಆಧುನಿಕ ಶಿಕ್ಷಣವನ್ನು ಪಡೆದಿರ್ತಕ್ಕಂಥವರು ಕೂಡ ವೃತ್ತಿ ಮತ್ತು ಆರ್ಥಿಕ ಸ್ವಾವಲಂಬನೆಗಾಗಿ ವೈಯಕ್ತಿಕ ಮತ್ತು ಸ್ವತಂತ್ರ ಜೀವನಕ್ಕೆ ಅದು ಪ್ರೇರಣೆ ನೀಡುವಂತೆ ಆಧುನಿಕ ಶಿಕ್ಷಣ ಮಾಡಿತು. ಹೀಗಾಗಿ ಅವರು ಕೂಡ ಅವಿಭಕ್ತ ಕುಟುಂಬವನ್ನು ತೊರೆದು ವಿಭಕ್ತ ಕುಟುಂಬವಾಗಿ ನಗರಗಳಲ್ಲಿ ತಮ್ಮ ಸೂಕ್ತ ಉದ್ಯೋಗವನ್ನು ಆರಿಸಿಕೊಂಡು ತಮಗೆ ದೊರೆತಿರ್ತಕ್ಕಂಥ ಶಿಕ್ಷಣದ ಒಂದು ಅನುಗುಣವಾಗಿ ಅವರು ಉದ್ಯೋಗವನ್ನು ಆರಿಸಿಕೊಂಡು ನಗರಗಳತ್ತ ಪ್ರವೇಶಿಸಿದರು. ಹೀಗಾಗಿ ಕೂಡ ಅವಿಭಕ್ತ ಕುಟುಂಬ ಇವತ್ತು ವಿಘಟನೆ ಆಗ್ತಾ ಇದೆ. ಆಮೇಲೆ ಸ್ತ್ರೀ ಸಬಲೀಕರಣ, ಇಲ್ಲಿ ಮುಖ್ಯವಾಗಿ ಸಾಮಾಜಿಕ ಸುಧಾರಣಾ ಆಂದೋಲನಗಳಿಂದಾಗಿ ಸ್ತ್ರೀಯರಿಗೆ ತಮ್ಮ ಅಂತಸ್ತು ಮತ್ತು ಸ್ಥಾನಮಾನದ ಬಗ್ಗೆ ಅರಿವು ಮೂಡಿತು. ಇವೆಲ್ಲ ಪ್ರಭಾವದಿಂದ ಪಿತೃಪ್ರಧಾನ ಕುಟುಂಬದ ಪ್ರಭಾವ ಕಡಿಮೆ ಆಯಿತು. ಆಧುನಿಕ ಶಿಕ್ಷಣವು ಸ್ತ್ರೀಯರಿಗೆ ವಿಮೋಚನೆ ಬೆಳಕನ್ನು ನೀಡಿತು. ಹೀಗಾಗಿ ಸಮಾಜದಲ್ಲಿ ತಮ್ಮ ಅಂತಸ್ತು, ಸ್ಥಾನಮಾನ ಬಗ್ಗೆ ಅವರಿಗೆ ಜಾಗೃತಿ ಮೂಡಿತು. ಹೀಗಾಗಿ ಇಂದಿನ ಸ್ತ್ರೀಯರು ಮನೆಯ ನಾಲ್ಕು ಗೋಡೆಗಳಿಗೆ ಸೀಮಿತವಾಗದೆ ಸಾಂಪ್ರದಾಯಿಕ ವಿಧೇಯತೆ ತಿರಸ್ಕರಿಸಿದ ತಿರಸ್ಕರಿಸಿದರೆ ಸಾಮಾಜಿಕ ಸುಧಾರಕರಾದ ರಾಜಾರಾಮ್ ಮೋಹನ್ ರಾಯ್, ಈಶ್ವರಚಂದ್ರ ವಿದ್ಯಾಸಾಗರ್, ಕೇಶವಚಂದ್ರ ಸೇನ, ಜ್ಯೋತಿರಾವ್ ಫುಲೆ, ಮಹರ್ಷಿ ಕರ್ವೆ, ಪಂಡಿತ್ ರಮಾಬಾಯಿ ಹಲವಾರು ಮಹನೀಯರು ಪರಿಶ್ರಮ ಹೋರಾಟದ ಫಲಶ್ರುತಿಯಿಂದ ಸ್ತ್ರೀಯರು ಮಹತ್ವದ ಸಾಧನೆ, ಸ್ಥಾನಮಾನ ಪಡೆದುಕೊಂಡರು ಸಮಾಜದಲ್ಲಿ. ಹೀಗಾಗಿ ಸ್ವತಂತ್ರ ಚಳವಳಿಯ ಸಂದರ್ಭದಲ್ಲೂ ಕೂಡ ಸ್ತ್ರೀ ಸ್ಥಾನಮಾನ ಹೊಸ ತಿರುವು ಪಡೆದುಕೊಂಡಿತು. ಸ್ತ್ರೀ ಅಧಿಕ ಸಂಖ್ಯೆಯಲ್ಲಿ ರಾಷ್ಟ್ರೀಯ ಚಳವಳಿಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿದರು. ಇವೆಲ್ಲ ಅಂಶಗಳು ಅವಿಭಕ್ತ ಕುಟುಂಬಗಳ ಪಿತೃಪ್ರಧಾನ ಅಧಿಕಾರಕ್ಕೆ ಕಡಿವಾಣ ಹಾಕಿತು. ಕಾಲಕ್ರಮೇಣ ಅವಿಭಕ್ತ ಕುಟುಂಬಗಳು ವಿಘಟನೆಗೊಳ್ಳತೊಡಗಿದವು. ಇದು ಒಂದು ಕಾರಣವನ್ನು ನಾವಿಲ್ಲಿ ಹೇಳ್ಬೋದು. ಜೊತೆಗೆ ಇವತ್ತು ಇನ್ನೊಂದು ಮುಖ್ಯವಾಗಿರ್ತಕ್ಕಂಥ ಅವಿಭಕ್ತ ಕುಟುಂಬದ ಪರಿವರ್ತನೆಗೆ ಒಂದು ಕಾರಣ ಅಂದರೆ ಬ್ರಿಟಿಷ್ ಆಳ್ವಿಕೆ ಅವಧಿಯಲ್ಲಿ ಅನುಷ್ಠಾನಗೊಂಡ ಹಲವಾರು ಸಾಮಾಜಿಕ ಶಾಸನಗಳು. ಸಾಮಾಜಿಕ ಶಾಸನಗಳ ಪ್ರಭಾವದಿಂದವೂ ಕೂಡ ಅವಿಭಕ್ತ ಕುಟುಂಬ ಇವತ್ತು ವಿಘಟನೆ ಆಗ್ತಾ ಇದೆ. ಅಂದರೆ ಇಲ್ಲಿ ಮುಖ್ಯವಾಗಿ ಬ್ರಿಟಿಷರ ಆಡಳಿತದ ಅವಧಿಯಲ್ಲಿ ಕೆಲವೊಂದಿಷ್ಟು ಸಾಮಾಜಿಕ ಶಾಸನಗಳು ರೂಪುಗೊಂಡವು. ಅದರಿಂದ ಕಲಿಯುವಿಕೆಯಿಂದ ಸಂಪಾದನೆ ಕಾಯ್ದೆ ಹತ್ತೊಂಬತ್ತು ನೂರ ಮೂವತ್ತು, ಆಮೇಲೆ ಸತಿ ನಿಷೇಧ ಕಾಯ್ದೆ ಹದಿನೇಳು ನೂರ ಎಂಬತ್ತೆರಡು, ಹಿಂದೂ ಸ್ತ್ರೀಯರ ಆಸ್ತಿ ಹಕ್ಕು ಕಾಯ್ದೆ ಹತ್ತೊಂಬತ್ತು ನೂರ ಮೂವತ್ತೇಳು, ಹಿಂದೂ ವಿಧವೆಯರ ಪುನರ್ವಿವಾಹ ಕಾಯ್ದೆ ಹದಿನೆಂಟುನೂರ ಐವತ್ತಾರು, ಬಾಲ್ಯ ವಿವಾಹ ನಿಯಂತ್ರಣ ಕಾಯ್ದೆ ಹತ್ತೊಂಬತ್ತು ನೂರ ಎರಡು, ಇವೆಲ್ಲ ಕಾಯ್ದೆಗಳು ಕುಟುಂಬದ ಪರಿವರ್ತನೆಗೆ ಕಾರಣವಾದವು. ಜೊತೆಗೆ ಸ್ವತಂತ್ರ ನಂತರ ಭಾರತ ಸರ್ಕಾರ ಹಲವಾರು ಸಾಮಾಜಿಕ ಶಾಸನಗಳನ್ನು ಅನುಷ್ಠಾನಗೊಳಿಸಿತು. ಅದರಲ್ಲಿ ಹಿಂದೂ ಉತ್ತರಾಧಿಕಾರ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತಾರು, ಹಿಂದೂ ವಿವಾಹ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತೈದು, ನಾಗರಿಕ ವಿವಾಹ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತೇಳು, ಇವೆಲ್ಲ ಸಾಮಾಜಿಕ ಶಾಸನಗಳು ಸ್ತ್ರೀ ಮತ್ತು ಪುರುಷರಿಗೆ ವಿವಾಹ ಸಂಬಂಧಿಸಿದಂತೆ ಸಂಗಾತಿ ಆಯ್ಕೆ, ವಿವಾಹ ವಿಚ್ಛೇದನೆ, ವಯೋಮಾನ ಮುಂತಾದ ವಿಷಯಗಳ ಬಗ್ಗೆ ಸ್ಪಷ್ಟವಾದ ನೀತಿ ನಿಯಮಗಳನ್ನು ರೂಪಿಸಿತು. ಇದರಿಂದ ಸ್ತ್ರೀ ಮತ್ತು ಪುರುಷರಿಗೆ ಸಮಾನವಾದ ಹಕ್ಕು ಬಾಧ್ಯತೆಗಳು ದೊರೆತವು. ತಂದೆಯ ಮರಣಾನಂತರ ಅವಿಭಕ್ತ ಕುಟುಂಬದಿಂದ ಆಸ್ತಿಯಲ್ಲಿ ಭಾಗವನ್ನು ಪಡೆದುಕೊಳ್ಳಲು ಕೂಡ ಸ್ತ್ರೀಯರಿಗೆ ಅವಕಾಶ ಕಲ್ಪಿಸಲಾಯಿತು. ಹೀಗೆ ಸರ್ಕಾರದ ಹಲವಾರು ಸೌಕರ್ಯಗಳು ಅವಿಭಕ್ತ ಕುಟುಂಬದ ಸಂಘಟಿತ ಜೀವನ, ಸ್ವಾವಲಂಬನೆ ದುರ್ಬಲಗೊಳ್ಳಲು ಇನ್ನಿತರ ಅಂಶಗಳು ಕಾರಣವಾದವು. ಹೀಗಾಗಿ ಅವುಗಳಲ್ಲಿ ವೃದ್ಧಾಪ್ಯ ವೇತನ, ವಿಧವೆಯರ ವೇತನ ಕೂಡ ಮುಂತಾದವುಗಳು ಅಂತ ಹೇಳ್ಬೋದು. ಹೀಗೆ ಅವಿಭಕ್ತ ಕುಟುಂಬದ ಬಗ್ಗೆ ಅಂದರೆ ಸಾಮಾಜಿಕವಾಗಿ ಹೊರಡಿಸಿರ್ತಕ್ಕಂಥ ಶಾಸನಗಳಿರ್ಬೋದು ಅಥವಾ ಸಮಾಜದಲ್ಲಿ ನಡೆದಿರ್ತಕ್ಕಂಥ ಒಂದು ಸಾಮಾಜಿಕ ಸುಧಾರಣಾ ಚಳವಳಿ ಇರ್ಬೋದು, ಇವು ಸ್ತ್ರೀಯರ ಅಂತಸ್ತಿನಲ್ಲಿ ಗಣನೀಯವಾದ ಬದಲಾವಣೆಯನ್ನು ತಂದು ಸ್ತ್ರೀಯನ್ನು ಅವರು ಸ್ವತಂತ್ರಗೊಳ್ಳುವಂತೆ ಅಥವಾ ಅವರಿಗೂ ಕೂಡ ಒಂದು ಸಮಾಜದಲ್ಲಿ ಸ್ಥಾನಮಾನ ದೊರೆಯುವಂತೆ ಅವಕಾಶ ಮಾಡಿಕೊಟ್ಟಿದ್ದು ಕೂಡ ಅವಿಭಕ್ತ ಕುಟುಂಬದ ಪರಿವರ್ತನೆಗೆ ಕಾರಣವಾಯಿತು ಅಂತ ಹೇಳ್ಬೋದು. ಆತ್ಮೀಯ ವಿದ್ಯಾರ್ಥಿಗಳೇ, ಈ ಅವಿಭಕ್ತ ಕುಟುಂಬದ ಪರಿವರ್ತನೆಗೆ ಕಾರಣಗಳು ಏನು ಅಂತಕ್ಕಂಥದ್ದು ಕ್ವಶನ್ ಬಂದರೆ ಅಥವಾ ಅವಿಭಕ್ತ ಕುಟುಂಬದ ಪರಿವರ್ತನೆಯ ಪ್ರಮುಖ ಅಂಶಗಳನ್ನು ಕೇಳಿದರೆ ನೀವು ಈ ಅಂಶಗಳನ್ನು ವಿವರಿಸಿ. ಕಾರ್ಯಾತ್ಮಕ ಮತ್ತು ಸಂರಚನಾತ್ಮಕ ಬದಲಾವಣೆಯನ್ನು ಕೇಳಿದರೆ ನಾವು ಮ ಕಳೆದ ಅವಧಿಯಲ್ಲಿ ಮಾಡಿರ್ತಕ್ಕಂಥ ಚರ್ಚೆಯ ಬಗ್ಗೆ ನೀವು ಬರೆಯಬಹುದು. ಇಷ್ಟು ಅವಿಭಕ್ತ ಕುಟುಂಬದ ಪರಿವರ್ತನೆಗೆ ಕಾರಣವಾದ ಅಂಶಗಳು. ಅಲ್ಲಿ ಮುಖ್ಯವಾಗಿ ನೀವು ಜನರಲ್ ಆಗಿ ಇದರಲ್ಲಿ ನೆನಪಿಟ್ಕೋಬೇಕಾಗಿರ್ತದೆ ಒಂದು ಅಂಶ, ಉದ್ಯೋಗೀಕರಣ ಅಂದರೆ ಔದ್ಯೋಗೀಕರಣದಿಂದ ಹೊಸ ಹೊಸ ನಗರಗಳ ಸ್ಥಾಪನೆಯಾಗಿ ಹಳ್ಳಿಗಳಲ್ಲಿರ್ತಕ್ಕಂಥ ಕರಕುಶಲ ಕೆಲಸಗಳು ಆಮೇಲೆ ಕೃಷಿ ಅವಲಂಬನೆ ಕಡಿಮೆಯಾಗಿ ಉದ್ಯೋಗವನ್ನು ಪಡಲಿಕ್ಕೆ ನಗರಗಳಿಗೆ ಬಂದರು. ಹೀಗಾಗಿ ಅವಿಭಕ್ತ ಕುಟುಂಬ ಕಣ್ಮರೆಯಾಯಿತು. ಆಮೇಲೆ ನಗರೀಕರಣದಿಂದ ಹೊಸ ಹೊಸ ನಗರಗಳು ಅಸ್ತಿತ್ವಕ್ಕೆ ಬಂದು, ಕೈಗಾರಿಕರಣದಿಂದ ಹೊಸ ನಗರಗಳು ಸ್ಥಾಪನೆ ಆದವು. ಹೊಸ ನಗರಗಳಲ್ಲಿ ಹೊಸ ಹೊಸ ಸೌಲಭ್ಯಗಳು ಸಿಕ್ಕವು. ಆಸ್ಪತ್ರೆ, ಬ್ಯಾಂಕು, ಶಿಕ್ಷಣ, ಮನೋರಂಜನೆ, ಆಮೇಲೆ ನ್ಯಾಯಾಲಯ, ಪೊಲೀಸ್ ಎಲ್ಲ ವ್ಯವಸ್ಥೆಗಳು ಅಲ್ಲಿರೋದ್ರಿಂದ ಇವುಗಳ ಲಾಭವನ್ನು ಪಡೆದುಕೊಳ್ಳಲಿಕ್ಕೂ ಕೂಡ ಅವಿಭಕ್ತ ಕುಟುಂಬದ ಸದಸ್ಯರು ನಗರಗಳಿಗೆ ಬಂದು ವಲಸೆ ನಿಂತರು. ಹೀಗಾಗಿ ವಿಭಕ್ತ ಕುಟುಂಬಗಳು ಅಸ್ತಿತ್ವಕ್ಕೆ ಬಂದಿರ್ತದೆ. ಜನಸಂಖ್ಯೆ ಹೆಚ್ಚಾದಂತೆ ಭೂಮಿಯ ಮೇಲಿನ ಒತ್ತಡ ಹೆಚ್ಚಾಯಿತು. ಹೀಗಾಗಿ ಗ್ರಾಮೀಣ ಪ್ರದೇಶದ ಒಂದು ಕೃಷಿ ಭೂಮಿ ನಿರುದ್ಯೋಗ ಸಮಸ್ಯೆಯನ್ನು ಎಡೆ ಮಾಡಿಕೊಡ್ತು. ಈ ನಿರುದ್ಯೋಗ ಸಮಸ್ಯೆಯನ್ನು ಪರಿಹಾರ ಕಂಡುಕೊಳ್ಳಲಿಕ್ಕೆ ಕೆಲವೊಂದಿಷ್ಟು ಜನ ನಗರಗಳಿಗೆ ವಲಸೆ ಬಂದರು. ಇದು ಕೂಡ ಅವಿಭಕ್ತ ಕುಟುಂಬದ ಪರಿವರ್ತನೆಗೆ ಕಾರಣ ಆಯಿತು. ಇವತ್ತಿನ ಆಧುನಿಕ ಶಿಕ್ಷಣ ಪದ್ಧತಿಯಿಂದಾಗಿಯೂ ಕೂಡ ಎಷ್ಟೋ ಜನ ತಮ್ಮ ಶಿಕ್ಷಣಕ್ಕೆ ತಕ್ಕಂತೆ ಉದ್ಯೋಗನ ಪಡಲಿಕ್ಕೂ ಕೂಡ ಅವರು ಅವಿಭಕ್ತ ಕುಟುಂಬವನ್ನು ತ್ಯಜಿಸಿ ವಿಭಕ್ತ ಕುಟುಂಬವಾಗಿ ನಗರಗಳಲ್ಲಿ ಬಂದರು. ಆಮೇಲೆ ಶಿಕ್ಷಣದಿಂದಾಗಿ ಅವರ ಜೀವನ ಶೈಲಿ ಇರ್ಬೋದು, ವಿಚಾರ ಮಾಡುವಂಥ ವಿಧಾನ ಇರ್ಬೋದು, ಅವರ ದೃಷ್ಟಿಕೋನ ಇರ್ಬೋದು, ಇವೆಲ್ಲವೂ ಬದಲಾವಣೆಯಾಗಿ ಅವಿಭಕ್ತ ಕುಟುಂಬದ ಬಗ್ಗೆ ಅವರಲ್ಲಿ ಮೂಡಿರ್ತಕ್ಕಂಥ ಒಂದು ಒಲುವಿನಲ್ಲಿರ್ತಕ್ಕಂಥ ಕಡಿಮೆಯನ್ನು ನಾವು ನೋಡ್ಬೋದು. ಹೀಗಾಗಿ ಸ್ವತಂತ್ರವಾಗಿರಲು ಬಯಸಿರ್ತಕ್ಕಂಥ ಒಂದು ವ್ಯಕ್ತಿಗಳು ವಿಭಕ್ತ ಕುಟುಂಬವನ್ನು ಸ್ಥಾಪನೆ ಮಾಡಿಕೊಂಡ್ರು ಅಂತ ಹೇಳ್ಬೋದು. ಜೊತೆಗೆ ಸ್ತ್ರೀ ಸಬಲೀಕರಣ, ಸ್ತ್ರೀಯರಿಗೆ ದೊರೆತಿರ್ತಕ್ಕಂಥ ಸ್ಥಾನಮಾನ ಅವಿಭಕ್ತ ಕುಟುಂಬದ ಒಂದು ವಿಘಟನೆಗೆ ಕಾರಣವಾಯಿತು ಅಂತ ಹೇಳ್ತಾರೆ. ಆಮೇಲೆ ಸರ್ಕಾರ ರೂಪಿಸಿರ್ತಕ್ಕಂಥ ಕೆಲವೊಂದಿಷ್ಟು ಕಾನೂನುಗಳು ಅದು ಕರ್ತನ ಅಧಿಕಾರವನ್ನು ಅಥವಾ ಸಂಪತ್ತಿನ ಒಡೆತನವನ್ನು ಕೂಡ ಸ್ಪಷ್ಟವಾಗಿ ನಿರ್ದೇಶನ ಮಾಡ್ತವೆ. ಅದರಲ್ಲಿ ನೀವು ಸಮಾಜ ಸುಧಾರಕರಿಬ್ಬರು ಮೂರು ಮಂದಿನ ಹೆಸರು ನೆನಪಿಟ್ಕೊಳ್ಳಿ. ಸಾಮಾಜಿಕ ಶಾಸನಗಳು ಅಂದರೆ ಅವಿಭಕ್ತ ಕುಟುಂಬವನ್ನು ಪ್ರಭಾವಿಸಿರ್ತಕ್ಕಂಥ ಸಾಮಾಜಿಕ ಶಾಸನಗಳು. ಮತ್ತೊಮ್ಮೆ ರಿಪೀಟ್ ಮಾಡ್ತೀನಿ, ಕಲಿಯುವಿಕೆಯಿಂದ ಸಂಪಾದನೆ ಕಾಯ್ದೆ ಹತ್ತೊಂಬತ್ತು ನೂರ ಮೂವತ್ತು, ಇದು ಅವಿಭಕ್ತ ಕುಟುಂಬ ಅಂದರೆ ಒಬ್ಬ ವಿದ್ಯಾರ್ಜನೆಯಿಂದ ಮಾಡಿರ್ತಕ್ಕಂಥ ಸಂಪತ್ತಿನ ಕೂಡಿಕೆಯು ಅವಿಭಕ್ತ ಕುಟುಂಬದ ಆಸ್ತಿ ಅಲ್ಲ, ಅದು ಸ್ವಂತ ಗಳಿಕೆ ಅಂತಕ್ಕಂಥದ್ದು ಕಾಯ್ದೆ ಇದೆ. ಸತಿ ನಿಷೇಧ ಕಾಯ್ದೆ ಅಂದರೆ ಸ್ತ್ರೀಯನ್ನು ಶೋಷಣೆ ಮಾಡ್ತಕ್ಕಂಥ ಕಾಯ್ದೆ, ಇದನ್ನು ಕೂಡ ಕಾಯ್ದೆ ತಂದು ಸ್ತ್ರೀ ಸತಿ ತೀರ್ಕೊಂಡ ನಂತರ ಅಲ್ಲಿ ಸಾರಿ ಪತಿ ತೀರ್ಕೊಂಡ ನಂತರ ಸತಿಯು ಕೂಡ ಮರಣ ಹೊಂದುವಂಥ ಒಂದು ದುಷ್ಟ ಆಚರಣೆ ಸಮಾಜದಲ್ಲಿತ್ತು, ಅದನ್ನು ತೆಗೆದುಹಾಕಿದರು. ಆಮೇಲೆ ಹಿಂದೂ ಸ್ತ್ರೀಯರ ಆಸ್ತಿ ಅಂದರೆ ಸ್ತ್ರೀಯರಿಗೂ ಕೂಡ ಆಸ್ತಿಯ ಹಕ್ಕನ್ನು ಕೊಡಬೇಕು, ಹಿಂದೂ ವಿಧಿಯ ಪುನರ್ವಿವಾಹವಾಗಬೇಕು ಅಂತಕ್ಕಂಥ ಕಾಯ್ದೆಯನ್ನು ಮಾಡಿದರು. ಬಾಲ್ಯ ವಿವಾಹ ನಿಯಂತ್ರಣ ಕಾಯ್ದೆಯನ್ನು ಮಾಡಿದರು. ಹೀಗೆ ಹಲವಾರು ಕಾಯ್ದೆಗಳನ್ನ ರೂಪಿಸುವುದರೊಂದಿಗೆ ಅಲ್ಲಿ ಸ್ತ್ರೀಯರ ಸಾಮಾಜಿಕ ಅಂತಸ್ತನ್ನು ಹೆಚ್ಚಿಸಿದರು. ಎಲ್ಲ ಅಂಶಗಳು ಅವಿಭಕ್ತ ಕುಟುಂಬದ ಪರಿವರ್ತನೆಗೆ ಕಾರಣವಾಗಿದ್ದವು ಅಂತ ಹೇಳ್ತಾರೆ. ಇಷ್ಟು ನೀವು ಸಂಕ್ಷಿಪ್ತವಾಗಿ ಇದರ ಬಗ್ಗೆ ನೀವು ನೆನಪಿಟ್ಕೊಳ್ಳಿ. ಆತ್ಮೀಯ ವಿದ್ಯಾರ್ಥಿಗಳೇ, ನಾಳೆ ದಿನ ಅಂದರೆ ನಿಮಗೆ ಮುಖ್ಯವಾಗಿ ಈ ಅಧ್ಯಾಯದಲ್ಲಿ ನೀವು ನೋಟ್ಸ್ ಬರೆದಿಟ್ಕೊಳ್ಬೇಕಾದಂಥ ಅಂಶ ಅವಿಭಕ್ತ ಕುಟುಂಬ ಅಂದ್ರೇನು, ಅದರ ಪ್ರಮುಖ ಲಕ್ಷಣಗಳು, ಅವಿಭಕ್ತ ಕುಟುಂಬದ ಸಂರಚನೆಯಲ್ಲಿ ಪರಿವರ್ತನೆ ಮತ್ತು ಕಾರ್ಯಾತ್ಮಕ ಪರಿವರ್ತನೆ, ಅವಿಭಕ್ತ ಕುಟುಂಬದ ಅನುಕೂಲತೆಗಳು ಮತ್ತು ಅನಾನುಕೂಲತೆಗಳು, ಅವಿಭಕ್ತ ಕುಟುಂಬದ ಪರಿವರ್ತನೆಗೆ ಅಥವಾ ವಿಘಟನೆಗೆ ಕಾರಣವಾದ ಅಂಶಗಳು, ಇಷ್ಟು ಪ್ರಶ್ನೆಗಳನ್ನು ನೀವು ಉತ್ತರ ರೆಡಿ ಮಾಡಿ ಇಟ್ಕೊಳ್ಳಿ. ನಾಳೆ ದಿನ ನಾವು ಇದರ ಮುಂದುವರಿದ ಭಾಗವಾಗಿ ನಾವು ಅವಿಭಕ್ತ ಕುಟುಂಬದ ಬಗ್ಗೆ ಸಮಾಜಶಾಸ್ತ್ರಜ್ಞರ ಅಭಿಪ್ರಾಯಗಳು ಏನಿದ್ದು ಅಂತಕ್ಕಂಥದ್ದು ಸಂಕ್ಷಿಪ್ತವಾಗಿ ಚರ್ಚೆ ಮಾಡೋಣ. ಇದು ಆಮೇಲೆ ಮುಂದೆ ನಿಮಗೆ ಹೊಸ ಅಧ್ಯಾಯವನ್ನು ಕೂಡ ನಾಳೆ ದಿನ ನಾವು ನೋಡೋಣ. ಇಲ್ಲಿವರೆಗೆ ನಾವು ಈ ಅವಿಭಕ್ತ ಕುಟುಂಬದ ಮುಖ್ಯ ಅಂಶಗಳನ್ನು ಓದ್ಕೊಂಡ್ವಿ. ನಾಳೆ ದಿನ ಮುಂದುವರಿದ ಭಾಗವಾಗಿ ಕೆಲವೊಂದಿಷ್ಟು ಅಂಶಗಳನ್ನು ಚರ್ಚೆ ಮಾಡೋಣ. ಧನ್ಯವಾದಗಳು.